ರಾಹುಲು, ಮನೆ ಹತ್ರ ಏನಾದ್ರೂ ನಾವು ಹಿಂಗೆ ಆಳುಗಳ್ನ ಇಟ್ಬಿಟ್ಟು ಏನಾದರೂ ಬಿಸ್ನೆಸ್ ಮಾಡೋ ಥರ ಮಾಡಬೇಕಲ್ಲ, ಏನಾದ್ರೂ ಮಾಡೋಣ ಅಂತ ನಾವು ಬಂಡವಾಳ ಹಾಕ್ಬಿಟ್ಟು ಈಗ ಯಾರಾದರೂ ನೋಡ್ಕೊಳ್ಳೋರ್ನ ಇಕ್ಬಿಟ್ಟು ಏನಾದರೂ ಬೇರೆ ಬಿಸ್ನೆಸ್ ಇದ್ರ ಜೊತೆಗೆ ಕೆಲಸದ ಜೊತೆಗೆ ಬೇರೆದು ಏನಾದರೂ ಮಾಡ್ಕೊಂಬನ ಅಂತ ನಾನು. ಮಾಡ್ಬೋದು, ಏನು ತೊಂದರೆ ಇಲ್ಲ. ಆದರೆ ಕೆಲಸ ಮಾಡಿಕೊಂಡು ಮಾಡೋಕೆ ತುಂಬ ಕಷ್ಟ ಆಗುತ್ತೆ ಅಣ್ಣ. ಹ್ಞೂ, ರಿಸ್ಕ್ ಆಗಿಬಿಡುತ್ತೆ. ಕೆಲಸನೂ ನೋಡ್ಕೋಬೇಕು, ಈ ಕಡೆ ಇದನ್ನು ನೋಡ್ಕೋಬೇಕಂದ್ರೆ ರಿಸ್ಕ್ ಆಗುತ್ತೆ. ಮಾಡ್ಬೋದು, ಒಟ್ಟಿನಲ್ಲಿ ಎಲ್ಲ ಕೆಲಸದವ್ರನ್ನ ಇಕ್ಕಿ ಮಾಡಿಸ್ಬೋದು. ಏನು ಮಾಡಬೇಕು ಅಂತ ಇದೆಯಾ? ನೋಡೋದು ಏನು ಮಾಡೋದು ಅಂತೇಳಿ ನಾನು ಅದನ್ನೇ ಯೋಚನೆ ಮಾಡ್ತಿದ್ದೆ. ಏನಾದರೂ ಮಾಡಬೇಕಲ್ಲ, ಏನಾದರೂ ಮಾಡಬೇಕಲ್ಲ ಅಂತ. ನಾನು ಅದೇ ಟ್ಯಾಕ್ಟ್ರ್ ತಗೊಂಬರೋಣ, ಟ್ಯಾಕ್ಟ್ರ್ ತೊಗೊಂಬಂದು ಡ್ರೈವರ್ನ ಇಕ್ಬಿಟ್ಟು ಇಲ್ಲಿ ಬೇಸಾಯ ಮಾಡೋಕ್ಕೂ ಹಾಗೆ ಬಿತ್ತನೆ ಮಾಡೋಕ್ಕೂ ಎಲ್ಲ ಚೆನ್ನಾಗಿರುತ್ತೆ, ಯಾರನ್ನಾದ್ರೂ ಒಬ್ರನ್ನ ಡ್ರೈವರ್ನ ಇಟ್ಕೊಬಿಟ್ರೆ ಅಂತ ಅಂದ್ಕೊಂಡೆ. ಏ ಬೇಡ, ಅದೆಲ್ಲ ಆಗ್ದಿಲ್ಲದ ಕೆಲಸ. ಡ್ರೈವರ್ ಯಾವಾಗ ಕೈ ಕೊಡ್ತಾರೆ ಅಂತ ಹೇಳೋಕ್ಕಾಗಲ್ಲ. ಕೈ ಕೊಟ್ಟರೆ ನಾವು ಹೋಗೋಕ್ಕಾಗಲ್ಲ. ನಾವೀಗ ಡ್ಯೂಟಿ ಮುಗಿಸ್ಕೊಂಡು ಬಂದು ನಾವೀಗ ಇಲ್ಲಿರ್ತೀವ, ಡ್ಯೂಟಿ ಮುಗಿಸ್ಕೊಂಬಂದಿರ್ತೀವಿ, ಸಾಕಾಗಿರುತ್ತೆ. 5:30 6 ಗಂಟೆಗೆ ಯಾರು ಬಿತ್ತನೆ ಮಾಡ್ತಾರೆ? ಅಷ್ಟೊತ್ತಿಗೆಲ್ಲ ಬಂದು ಹಳ್ಳಿಗೆ ಹೊಲ್ತಕ್ಕೆ ಹೋಗಿರೋರೆಲ್ಲ ಮನೆಗೆ ಬಂದಿರ್ತಾರೆ. ಅಂಥ ಟೈಮಲ್ಲಿ ನಾವಂತೂ ಹೋಗೋಕ್ಕಾಗಲ್ಲ. ಅದು ಬಿಟ್ಬಿಟ್ಟು ಬೇರೆದು ಏನಾದರೂ ಮಾಡಿ ಟ್ಯಾಕ್ಟ್ರಿ ವಿಷಯ ಅಂತ ಅಂದರೆ ನನಗೇನಾನು, ಯಾಕಂದರೆ ಡ್ರೈವರ್ ಹಿಂಗೆ ಇರ್ತಾರೆ ಅಂತ ಹೇಳೋಕ್ಕಾಗಲ್ಲ. ಡ್ರೈವರ್ಗಳು ಚೆನ್ನಾಗಿದ್ರೂ ಅಕ್ಕಪಕ್ಕ ಇರೋರು ಇಲ್ಲದ್ದು ಎಲ್ಲ ಹೇಳ್ಕೊಡ್ತಾರೆ, ಕೇಣಿ ಕಿತಾಪತಿ ಮಾಡ್ತಾರೆ. ಅಯ್ಯೋ ಮುಂದುವರ್ದವ್ರೆ, ಅವ್ರಿಗೇನಪ್ಪ ಇನ್ನೂ ಆಸೆ, ಏ ನೀನು ಹೋಗಬೇಡ, ನಿನಗೆ ಸಂಬಳ ಎಷ್ಟು ಕೊಡ್ತಾರೆ, ಯಾಕೆ ಅಷ್ಟು ಕಮ್ಮಿ ಕೊಡ್ತಾರೆ, ನೀನು ಯಾಕೆ ಹೋಗ್ತೀಯಾ, ನೀನು ಮನೆ ಆಳೆ, ಹಂಗೆ ಹಿಂಗೆ ಅಂತ ಇಲ್ಲದ್ದೆಲ್ಲ ಹೇಳ್ಕೊಡ್ತಾರಣ್ಣ. ಅದಕ್ಕೇ ಏನು ಬೇಡ ಅದು ಅಂತ ಅನ್ಕೊತೀನಪ್ಪ ನಾನು. ಮತ್ತು ಏನು ಮಾಡೋದಪ್ಪ, ಎಲ್ಲ ಕೆಲಸದವ್ರನ್ನ ಇಕ್ ಮಾಡೋ ಅಂಥದ್ದೇನೆ. ಕೆಲಸದವ್ರನ್ನ ಇಕ್ ಮಾಡಿದ್ರೆ ಎಲ್ಲನ ಈಗ ಗಗನ ಬೇರೆ ಇರುತ್ತಲ್ಲ, ನೋಡ್ಕೊಂಬತ್ತೆ ಏನಾದರೂ ಒಂದು ಮಾಡೋಣ ಅಂತ ನಾನು. ನಾನು ಅದಕ್ಕೇ ಇವಾಗೆಲ್ಲನ ಜಾಸ್ತಿ ಬಟ್ಟೆ ವ್ಯಾಪಾರಗಳು ಜಾಸ್ತಿ, ಬಟ್ಟೆಗಳೆಲ್ಲ ತಗೊಂಬಂದು ಆನ್ಲೈನಾಗೆ ನಾವು ಶಿಪ್ಮೆಂಟ್ ಮಾಡೋ ಅಂಥದ್ದು ಮಾಡೋಣ ಅಂತ. ಗಗನಮ್ಮನ ಮನೆ ಹತ್ರ ಇರುತ್ತಲ್ಲ, ಅದಕ್ಕೆ ಮಾಡಲಿ ಅಂತ ನಾನು. ನಾವು ಇಬ್ಬರು ಬಂಡವಾಳ ಹಾಕಿ ಪಾರ್ಟ್ನರಾಗಿ ಮಾಡಿದ್ರೆ ಚೆನ್ನಾಗಾಗುತ್ತಲ್ಲ ಅನ್ನೋದೊಂದಿದು. ಅದು ಬೆಸ್ಟು. ಈಗ ನಮ್ಮದು ಒಂದು ರೂಮ್ ಇದೆ, ಆ ರೂಮಲ್ಲೆಲ್ಲ ಇಟ್ಕೊಬಿಟ್ಟು ಏನೋ ಒಂದು ಮಾಡ್ಬೋದು. ಈಗ ರೂಮಲ್ಲೆಲ್ಲ ನಾವು ಒಳ್ಳೊಳ್ಳೆ ಸೀರೆಗಳು ಮತ್ತು ಡ್ರೆಸ್ಗಳು ಆ ಥರ ಎಲ್ಲ ತೊಗೊಂಬಂದ್ಬಿಟ್ಟು ನಾವೆಲ್ಲನ ಆನ್ಲೈನಲ್ಲಿ ಇದು ಮಾಡ್ಬೋದು. ಆದರೆ ರಿಸ್ಕ್ ತಗೋಬೇಕು, ಕಷ್ಟಪಡಬೇಕು. ಕಷ್ಟಪಟ್ಟರೆ ತಾನೇ, ಸುಮ್ಮನೆ ಕೂತ್ಕೊಂಡ್ರೆ ಅಂತೂ ಯಾವುದೂ ಆಗಲ್ಲ. ಕಷ್ಟಪಟ್ರೇ ಇವನೇ ರಾಹುಲ ಆಗೋದು. ಅದಕ್ಕೆ ಏನಾದರೂ ಒಂದು ಮಾಡ್ತಾ ಇರೋಣ. ಏನಾದರೂ ಒಂದು ನಾವು ಕಲಿತಾ ಇದ್ದರೆ ಏನಾದರೂ ಒಂದು ಮಾಡಿ ಮುಂದುವರ್ಬೋದು ಅಂತ. ಹಿಂಗೆಲ್ಲ ಎಷ್ಟು ಜನ ಎಷ್ಟು ಕೆಲಸನ ರಿಸ್ಕ್ ತಗೊಂಡು ಹೆಂಗೆ ಮಾಡ್ತಾರೆ ಗೊತ್ತಾ? ನಾವೇ ಇವತ್ತು ಆರಾಮಾಗಿರೋದು. ಆರಾಮಾಗಿರಬಾರ್ದು, ನಾವು ಕಷ್ಟಪಟ್ಟಷ್ಟು ಸುಖವಾಗಿರ್ಬೋದು. ಅದಕ್ಕೇ ನಾವು ಹಾರ್ಡ್ ವರ್ಕ್ ಮಾಡ್ಬೇಕು. ಹಾರ್ಡ್ ವರ್ಕ್ ಮಾಡಿದರೆ ನಾವು ಯಾವತ್ತೂ ಮುಂದೆ ಬರೋಕ್ಕಾಗುತ್ತೆ. ಕಷ್ಟಪಡ್ಬೇಕು. ಕಷ್ಟಪಟ್ಬಿಟ್ಟು ನಾವು ಇವತ್ತು ಆಮೇಲೆ ಸುಖ ಕೇಳಬೇಕು. ಕಷ್ಟಪಡ್ದಲೇ ಸುಖ ಕೇಳಿದ್ರೆ ಯಾರಿಗೂ ಬರೋದಿಲ್ಲ. ಕಷ್ಟಪಡಬೇಕಲ್ಲ, ಅದಕ್ಕೋಸ್ಕರ. ಸುಮ್ಮನೆ ಇದ್ರೆ ಆಗಲ್ಲ, ಮಾಡ್ತಿರ್ಬೇಕು ಧೈರ್ಯವಾಗಿ. ಏನಾದರೂ ಒಂದು ಸಾಧನೆ ಮಾಡಬೇಕು ಅಂತಾರಲ್ಲ ಜೀವನದಲ್ಲಿ, ಹಾಗೆ ಮಾಡ್ತಾ ಇರಬೇಕು.
ಮಾಡ್ಬೋದು, ನೋಡೋಣ ತಡಿ. ಗಗನನ ಹತ್ರ ಅಮ್ಮನ ಹತ್ರ ಮಾತಾಡೋಣ.
ಚೇತು ಬಾಬಾ ಇಲ್ಲೇ ಇದ್ದೀರಾ? ನಾನು ನಿಮ್ಮನ್ನೇ ಹುಡ್ಕೊಂಡು ಬಂದೆ.
ಯಾಕಮ್ಮ ಗಗನ, ಏನಾಯಿತು?
ಊಟ ಮಾಡಿದ್ರ ಇಬ್ರು? ಚೆನ್ನಾಗಿತ್ತ ಸಾಂಬಾರು?
ಅಯ್ಯೋ, ನಿನ್ನ ಕೈ ಅಡುಗೆ ಮೊದಲೇ ಕೇಳಬೇಕೇನಮ್ಮ. ಚೆನ್ನಾಗಿತ್ತು, ಊಟ ಮಾಡಿವಿ. ಅಣ್ಣ ತಮ್ಮಂದ್ರು ಹಿಂಗೆ ಇಬ್ಬರು ಮಾತಾಡ್ತಾ ಕೂತ್ಕೊಂಡಿದ್ವಿ. ಏನಾದರೂ ಮಾಡ್ಬೇಕಣಮ್ಮ, ಹಿಂಗೆ ಇದ್ದರೆ ಆಗೋದಿಲ್ಲ ರಾಹುಲು, ಏನಾದರೂ ಒಂದು ಮಾಡಬೇಕು. ಗಗನನು ಮನೆ ಹತ್ರ ಇರುತ್ತೆ, ನೋಡ್ಕೊಂಬತ್ತೆ, ಏನಾದರೂ ನಾವು ಬಿಸ್ನೆಸ್ ಸ್ಟಾರ್ಟ್ ಮಾಡೋಣ ಅಂತ ಹೇಳಿ ನಾನು ಮತ್ತು ರಾಹುಲ್ ಇಬ್ಬರು ಮಾತಾಡ್ಕೊಂಡಿದ್ದೀವಿ. ನೋಡೋಣ ಹೇಗಾಗುತ್ತೆ ಅಂತ.
ನಿಮ್ಮ ಹತ್ರ ಸ್ವಲ್ಪ ಮಾತಾಡಬೇಕು ಚೇತು ಬಾವ. ಈ ವಿಷಯನ ನಾನು ಹೇಳ್ತೀನಿ ಅಂತ ಬೇಜಾರ ಮಾಡ್ಕೋಬೇಡಿ, ಅವ್ರು ಹೇಳಿದ್ದು ನಾನು ಹೇಳ್ತಾ ಇದ್ದೀನಿ.
ಹೇಳಮ್ಮ, ಹೇಳು, ಅದೇನಿದ್ರು.
ಭವ್ಯ ಅಕ್ಕ ಬಂದು ನನ್ನ ಹತ್ರ ಅವ್ರ ವಿಷಯ ಎಲ್ಲ ಗೊತ್ತಾಯಿತು, ನನಗೆ ಈಗ ಬುದ್ಧಿ ಬಂತು ಗಗನ, ಅವ್ರ ವಿಷಯ ನನಗೇನಂತ ಗೊತ್ತಿರಲಿಲ್ಲ, ಅವ್ರ ಬಗ್ಗೆ ತಿಳ್ಕೊಂಡಿರಲಿಲ್ಲ, ಇವಾಗ ಅವ್ರ ಬಗ್ಗೆ ಎಲ್ಲ ಗೊತ್ತಾಯಿತು, ಅವ್ರು ಒಳ್ಳೆಯವರಲ್ಲ ಅಂತೇಳಿ ಹೇಳ್ತಿದ್ರು. ತುಂಬ ಬೇಜಾರಾಯಿತು. ಅವ್ರನ್ನ ಒಂಥರ ಗಲಾಟೆ ಮಾಡಿದ್ರಂತೆ, ಅವ್ರ ಬುದ್ಧಿ ಎಲ್ಲ ಗೊತ್ತಾಯ್ತಂತೆ, ಅವ್ರ ಬುದ್ಧಿ ಎಲ್ಲ ಗೊತ್ತಾಯಿತು ಗಗನ, ತುಂಬ ಬೇಜಾರಾಯಿತು, ನಾನು ಇನ್ಮೇಲೆ ಎಲ್ಲರ ಹತ್ರ ಚೆನ್ನಾಗಿರ್ತೀನಿ, ಚೇತನ್ಗೆ ಹೇಳು ಅಂತೇಳಿ ಎಲ್ಲ ಹೇಳಿದ್ರು ಬಾವ. ಅದಕ್ಕೆ ನಾನು ನಿಮ್ಮ ಹತ್ರ ಹೇಳ್ತಾ ಇದ್ದೀನಿ, ಬೇಜಾರು ಮಾಡ್ಕೊಬಿಡಿ, ನಾನು ಹೇಳ್ತೀನಿ ಅಂತ. ಸುಮ್ಮನಿರು, ಅಲ್ಲ ಹುಡಿ ಮುಂಡಿಗೆ ಇನ್ನೊಂದು 2 ದಿನ ಬುದ್ಧಿ ಬರಲಿ, ಬುದ್ಧಿ ಬರತಕ ಕರ್ಕೊಂಡು ಗಿರ್ಕೊಂಡು ಬಂದು ಗಿಂಗೆ ಕಣೋ ಚೇತು ನೋಡಿ ಹೇಳಿರ್ತೀನಿ. ಅನುಭವಿಸ್ಲಿ ಸುಮ್ಮನಿರು. ಎಷ್ಟು ಮೆರದ್ಲು ಹಂಗೆ ಕಾಲು ಕೆರ್ಕೊಂಡು ಜಗಳಕ್ಕೆ ಬರೋಳು ನನ್ನ ಮೇಲೆ ಹಂಗೇನೆ. ಏ ಹೋಗು, ಎಂತೆಂಥ ಮಾತು ಅನ್ನಿಸ್ಕೊಂಡಿದ್ದೀನಿ ಅವಳ ತಗೆ, ಹಂಗೆ ನನಗಂತೂ ಭಾಳ ಸಿಟ್ಟು ಬರುತ್ತೆ.
ಇಲ್ಲ, ಅನುಭವಿಸ್ಲಿ, ಚೆನ್ನಾಗಿ ಅನುಭವಿಸ್ಲಿ. ನಾನು ಹೇಳಿದ್ರೆ ಕೇಳಲಿಲ್ಲ. ನಾನು ಹೆಂಗಿರ್ಬೇಕು ಅಂಬೋದು ಗೊತ್ತೈತೆ, ನಮ್ಮ ಅತ್ತೆ ನಮ್ಮ ಮಾವ ತುಂಬ ಒಳ್ಳೆಯವರು ಅಂತೇಳಿ ನನಗೆ ಇದನ್ನು ಮಾಡಿದ್ಲು. ಇವಾಗ ಅನುಭವಿಸ್ಲಿ, ಅನುಭವಿಸಿದ ಮೇಲೇ ಗೊತ್ತಾಗೋದು ಅವಳಿಗೂ. ಒಬ್ರು ಹೇಳಿದಾಗ ಗೊತ್ತಾಗೋದಿಲ್ಲ, ಅನುಭವಿಸ್ಲಿ, ಚೆನ್ನಾಗಿ ಅನುಭವಿಸ್ಬೇಕು. ಅನುಭವಿಸ್ದಾಗ ಆವಾಗ ಅವಳಿಗೆ ಗೊತ್ತಾಗುತ್ತೆ. ಅಲ್ಲ, ಎಷ್ಟು ಹೇಳಿದ್ರು ಅವಳಿಗೇನು ಅರ್ಥನೇ ಆಗ್ತಿರ್ಲಿಲ್ವಲ್ಲ.
ಅದೇ ಮತ್ತೆ ಇವಾಗ ಬಂದು ಗೋಳಾಡ್ತಾ ಇದ್ದಾರೆ. ಅಯ್ಯೋ ಅವರಿಬ್ರು ಮಾತಾಡ್ತಿದ್ರು, ಕೆಲ್ಸಕ್ಕೆ ಹೋದ್ರೇನೆ ಅಂತೆ ಅವ್ರ ಮನೆಯಾಗೆ ನನಗೆ ಊಟಕ್ಕೆ ಇಕ್ಕೋದು, ದುಡ್ದು ತಗೊಂಬಂದು ಕೊಡಲ್ಲ, ದಂಡು ಪಿಂಡು ನಂಗೆ ಇದ್ದಾಳೆ, ಹಂಗೆ ಹಿಂಗೆ ನಾಯಿ ನರಿ ಅಂತೇಳಿ ಏನೇನೋ ಅಂಕ್ಳು ಮಾತಾಡಿದ್ರು ನಮ್ಮತ್ತೆ, ತುಂಬ ಬೇಜಾರಾಯಿತು ಕಣೆ ಅಂತೇಳಿ ಹೇಳ್ತಿದ್ರು. ಅದಕ್ಕೇ ನಾನು ನಿಮ್ಮ ಹತ್ರ ಹೇಳ್ತಾ ಇದ್ದೀನಿ, ಇವಾಗ ಅವ್ರಿಗೆ ಬುದ್ಧಿ ಬಂದೈತಂತೆ, ಚೆನ್ನಾಗಿರ್ತಾರಂತೆ ಎಲ್ಲರ ಜೊತೆಗೂ. ಇವಾಗ ನನ್ನ ಹತ್ರ ಮಾತಾಡಿರಿ, ಇವಾಗಿ ನಾನು ಅವ್ರ ಹತ್ರ ಮಾತಾಡ್ಕೊಂಡು ಬಂದೆ. ಸುಮ್ಕಿರಿ, ಇನ್ನೊಂದೆರಡು ದಿನ ಅನುಭವಿಸ್ಲೇಳು, ಅನುಭವಿಸಿದ್ರೆ ಗೊತ್ತಾಗೋದು ಯಾವುದೇ ಆಗಲಿ. ಅಲ್ಲ ಪಾಪ ಅವ್ರ ಅಕ್ಕ ಹೇಳಿದ್ರು ಕೇಳಲಿಲ್ಲ, ಭೂಮಮ್ಮ ಎಷ್ಟು ಹೇಳ್ತು, ಎಷ್ಟು ಹೇಳಿದ್ರು ಕೇಳಲಿಲ್ವಲ್ಲ.
ಅದೇ ಮತ್ತೆ ಅವ್ರ ಅಕ್ಕ ಅವ್ರ ಅಪ್ಪ ಅವ್ರ ಅಮ್ಮನ ಮಾತಿಗಾನ ಅವ್ರ ಅಪ್ಪ ಅವ್ರ ಅಮ್ಮ ಎಷ್ಟು ಕಷ್ಟ ಬೀಳ್ತಾರೆ ಕೂಲಿ ನಾಲಿ ಮಾಡಿ. ನನಗೆ ಅವ್ರು ನೋಡಿದ್ರೆ ಅಯ್ಯೋ ಅಂದಂಗೆ ಆಗುತ್ತೆ. ಅವ್ರು ನೋಡ್ಕೊಂಡು ನಾನು ಇಷ್ಟು ದಿವಸ ಸುಮ್ಮನಿದ್ದೆ ಬಿಡು, ಇವಳಿಗೆ ಬೈದರೆ ಅವ್ರು ಬೇಜಾರು ಮಾಡ್ಕೊಂತಾರೆ, ಇವಳನ್ನ ದೂರ ಮಾಡ್ಕೊಂಡ್ರೆ ಅವ್ರು ಬೇಜಾರು ಮಾಡ್ಕೊಂತಾರೆ, ಪಾಪ ಕೂಲಿ ಮಾಡ್ತಾರೆ, ಕೆಲ್ಸಕ್ಕೆ ಹೋಗ್ತಾರೆ, ಅಂಥವ್ರಿಗೆ ಬಂದಾಗ ಮನಸ್ಸಿಗೆ ನೆಮ್ಮದಿ ಇಲ್ಲ ಅಂದರೆ ಹೆಂಗೆ? ನಾವು ಬರೀ ನಮ್ಮ ಜಗಳದ್ದೇ ಹೇಳ್ಕೊಂಡ್ರೆ ಅಂತೇಳಿ ನಾನು ಏನೂ ಹೇಳ್ಕೊಂಡಿಲ್ಲ ಗೊತ್ತೇ ಅವ್ರ ಹತ್ರ ಹೋಗ್ಬಿಟ್ಟು. ಏನೇನು ಮಾತಾಡೋಕೆ ಹೋಗಿಲ್ಲ ಬಿಡು, ಇವತ್ತು ಚೆನ್ನಾಗಾಗ್ತಾಳೆ ನಾಳೆಗೆ ಚೆನ್ನಾಗಾಗ್ತಾಳೆ ಅಂತ ಎಷ್ಟು ಅನುಸರಿಸಿದ್ದೀನಿ. ಅವ್ರ ಹತ್ರ ಒಂದು ಮಾತು ಹೇಳ್ಕೊಂಡಿಲ್ಲ ನಿನ್ನ ಮಗಳು ಹಂಗೆ ಹಿಂಗೆ ಅಂತ. ಅವ್ರು ಅನ್ಬಾರ್ದು, ಇವಳು ಕೆಟ್ಟೋಗಿರೋದು, ಅವ್ರನ್ನ ಯಾಕೆ ಅನ್ಬೇಕು ತಂದೆ ತಾಯಿನ ಅಂತ ಹೇಳಿ ನಾನು ಅದಕ್ಕೆ ಅವ್ರನ್ನೊಂದು ಮಾತು ಅಂದಿಲ್ಲ ಗೊತ್ತೇ. ಅವ್ರನ್ನ ಅಂದರೆ ಅವರು ಅಂದರ್ ಬಾಯಕ್ಕೆ ಹುಳ ಬೀಳಬೇಕು ಅಂತೇಳಿ ನಾನು ಅದಕ್ಕೇ ಅರ್ಥ ಮಾಡ್ಕೊಂಡು ಸುಮ್ಮನಿದ್ದೀನಿ ಕಣಜ್ಜಿ.
ಹ್ಞೂ, ಮತ್ತೆ ಅವ್ರನ್ನ ಯಾಕೆ ಅನ್ಬೇಕಪ್ಪ? ಭೂಮಿನೂ ಅನ್ಬಾರ್ದು, ಅವ್ರ ಅಪ್ಪ ಇರಮ್ಮನೂ ಅನ್ಬಾರ್ದು. ಪಾಪ ಅವ್ರನ್ನ ಯಾಕೆ ಅಂತೆ? ಇವಳು ಮಾಡ್ಕೊಂಡಿರೋ ಇದಕ್ಕೆ ಅವಳನ್ನೇ ಅನ್ಬೇಡ. ಒಂದೆರಡು ದಿವಸ ಇನ್ನು ಬುದ್ಧಿ ಕಲ್ತ್ಕೊಂಬವ್ರಿಗೂ ಕರ್ಕೊಬರ್ಬೇಡ, ಸುಮ್ಮನಿರು. ಕಲ್ತ್ಕೊಂಬ್ಲಿ ಬುದ್ಧಿನ, ಚೆನ್ನಾಗಿ ಬುದ್ಧಿ ಬರಬೇಕು. ಅಯ್ಯಪ್ಪ, ಏ ಬೇಡಪ್ಪ ಇವ್ರ ಸಹವಾಸ ಅನ್ಬೇಕು. ಹೇಳಿದ್ರೆ ಕೇಳ್ತಿರ್ಲಿಲ್ಲ. ಓ, ಎಷ್ಟು ಇದನ್ನು ಮಾಡ್ತಿದ್ಲ ಹಂಗೇನು. ಅದೇ ಮತ್ತೆ ಒಬ್ರು ಹೇಳ್ದಾಗ ಅರ್ಥ ಆಗಲ್ಲ, ಅವ್ರವ್ರಿಗೆ ಅನುಭವಿಸ್ದಾಗ್ಲೇ ಗೊತ್ತಾಗೋದು.
ಹೆಂಗೆ ಗೊತ್ತಾಯ್ತಂತಮ್ಮ, ಹೆಂಗೆ ತಿಳ್ಕೊಂಡ್ಲಂತೆ ಅವ್ರ ಬುದ್ಧಿ ಹಂಗೆ ಅಂತೇಳಿ?
ಏನೋ ಅವರಿಬ್ರು ಮಾತಾಡ್ತಿದ್ರಂತೆ, ಹೋಗಿ ನಿಂತ್ಕೊಂಡು ಕೇಳಿಸ್ಕೊಂಡ್ರಂತೆ. ಕೆಲ್ಸಕ್ಕೆ ಹೋಗಲ್ಲ, ದರಿದ್ರದ ಮುಂಡೆ, ಹಂಗೆ ಹಿಂಗೆ ಅಂತ ಏನೇನೋ ಬೈಕೊಳ್ತಿದ್ರಂತೆ. ಅದನ್ನೆಲ್ಲ ಕೇಳಿಸ್ಕೊಂಡೆ, ಅವ್ರ ಬುದ್ಧಿ ಎಲ್ಲ ಗೊತ್ತಾಯಿತು. ಅವ್ರು ಒಳ್ಳೆಯವರಲ್ಲ, ಅವ್ರು ದುಡ್ದು ಅವ್ರ ಕೈಗೆ ದುಡ್ಡು ತಂದು ಕೊಡ್ಬೇಕಂತೆ. ನನ್ನ ಗಂಡನೂ ನಾನು ಸುಮ್ಮನೆ ದೂರ ಮಾಡ್ಕೊಂಡೆ ಇವ್ರ ಸಲುವಾಗಿ. ಹಿಂಗೆಲ್ಲ ಮಾಡ್ಕೋಬಾರ್ದಾಗಿತ್ತು ನಾನು, ತುಂಬ ಬೇಜಾರಾಗ್ತೈತೆ ಅಂತೇಳಿ ತುಂಬ ಪಶ್ಚಾತ್ತಾಪ ಪಡ್ತಿದ್ರು. ಅದಕ್ಕೆ ಬಿಡಿ ಹೋಗ್ಲಿ, ಏನೋ ಆಗದ ಆಗೋಗ್ಬಿಟ್ಟೈತೆ, ಇನ್ಮೇಲೆ ಚೆನ್ನಾಗಿ ಇಟ್ಕೊಂಡು ಹೋಗು ಅಂತ ಹೇಳ್ದೆ. ಅದಕ್ಕೆ ಹೇಳು ಹೇಳು ಅಂತಂದರು. ನಾನು ಚೇತು ಭಾವನಿಗೆ ಹೇಳೋಷ್ಟು ದೊಡ್ಡವಳಲ್ಲ, ಏನೋ ನೀವು ಹೇಳಿರೋದು ಹೇಳ್ತೀನಿ ಅಷ್ಟೇ. ನೀವು ಹೋಗಿ ಕರ್ಕೊಂಬರ್ರಿ, ಚೆನ್ನಾಗಿರ್ರಿ ಅಂತೇಳಿ ನಾನು ಹೇಳೋಕ್ಕಾಗಲ್ಲ. ನಾನು ಬುದ್ಧಿ ಹೇಳೋಷ್ಟು ಅಷ್ಟು ದೊಡ್ಡವಳಲ್ಲ ಅಂತೇಳಿ ಅದೇ ಬಂದ್ಬಿಟ್ಟೆ. ಅವ್ರು ಮಾಡಿರೋ ಇದಕ್ಕೆ ಇವತ್ತು ನೆನೆಸ್ಕೊಂಡ್ರೆ ಅಷ್ಟು ಬೇಜಾರಾಗುತ್ತೆ ಹೇಳು. ಅಯ್ಯೋ, ನಮ್ಮ ಸಂಗೀತ ಅತ್ತೆ ಅಂತೂ ಹೆಂಗೆ ಕಾಲು ಕೆರ್ಕೊಂಡು ನಮ್ಮ ಸಂಗೀತ ಅತ್ತೆ ಮೇಲೆ ಜಗಳಕ್ಕೆ ಮಾಡೋರು.
ಗಗನ, ಸುಮ್ಮನಿರು ನೀನು. ಯಾಕೆ ಬೇಕಾ ಆಮೇಲೆ ಅಯ್ಯೋ ಇವ್ರು ಹಿಂಗೆ ಹೇಳಿದ್ರು ಅಂಬೋದು ಬೇಡ, ಸುಮ್ಮನೆ ಇದ್ಬಿಡು ನೀನು. ಯಾಕೆ ಅದನ್ನ ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ. ಏ ನಾವೇನು ಗಗನಮ್ಮ ನಂಗೆಲ್ಲ ತಿಳ್ಕೊಂಬಕ್ಕೆ ಹೋಗಲ್ಲ, ಸುಮ್ಮನಿರೋ ರಾಹುಲ್. ನಾವು ಹಂಗೆಲ್ಲ ಏನು ಅನ್ಕೊಂಬಕ್ಕೆ ಹೋಗಲ್ಲ, ಹಂಗೆ ಹಿಂಗೆ ಅಂತೇಳಿ ಅದೆಲ್ಲ ನಾವು ಒಂದು ತಲೆಗೆ ಇಕ್ಕೆಮಲ್ಲ ಬಿಡು, ಸುಮ್ಮನಿರು. ಇವಾಗ ನಮಗೆ ಗೊತ್ತಾಯ್ತಲ್ಲ ಅವ್ರ ಬುದ್ಧಿ ಏನು ಅಂತ. ಸುಮ್ಮನೆ ಇವಾಗ ಯಾಕೆ ಜಾಸ್ತಿ ತಲೆ ಕೆಡಿಸ್ಕೊಂಬೋದು ಬೇಡ.
ನಾನು ಹೇಳ್ತೀನಿ ಸುಮ್ಮನಿರಪ್ಪ. ಹ್ಞೂ, ಬುದ್ಧಿ ಕಲ್ತ್ಕೊಂಬ್ಲಿ ಅವಳು, ಅವಳಾಗಿ ಅವಳು ಬರ್ಬೇಕು. ಹ್ಞೂ, ಕರ್ಕೊಂಬ ಅಂತ ಹೇಳಿದ್ಲೇನಲ್ವೇನಮ್ಮ? ಹ್ಞೂ, ಕರ್ಕೊಂಡು ಹೋಗೋಕ್ಕೆ ಬರೋಕ್ಕೆ ಹೇಳು ಅಂತ ಹೇಳ್ತು. ನನಗೆ ಬರೋಕ್ಕೆ ಮಾಕ ಇಲ್ಲ, ಅವ್ರಿಗೆ ಬಂದು ಮಕ ತೋರ್ಸೋಕ್ಕಾಗಲ್ಲ, ಕರ್ಕೊಂಬರಕ್ಕೆ ಹೇಳು ಅಂತ. ಕರ್ಕೊಂಡು ಯಾಕೆ ಬರಕ್ಕೆ ಹೋಗ್ತೀಯ ಅವಳನ್ನ? ಅವಳಾಗಿ ಅವಳು ಬರಬೇಕು, ಕರ್ಕೊಂಡು ಯಾಕೆ ಬರಕ್ಕೆ ಹೋಗೋಕ್ಕಾಗುತ್ತೆ? ಕರ್ಕೊಂಬರಕ್ಕಾಗಲ್ಲ ಅಂತ ಡೈರೆಕ್ಟಾಗಿ ಹೇಳ್ಬಿಡು. ಹ್ಞೂ, ನಾನಂತೂ ಬರಲ್ಲ ಅಂತ ಹೇಳು. ಹ್ಞೂ, ಅವಳಾಗಿ ಅವಳು ಬರಬೇಕು. ಗೊತ್ತಾಗೈತಿ ಇವಾಗ, ಚೆನ್ನಾಗಿ ಬುದ್ಧಿ ಬಂದಿರುತ್ತೆ, ಅನುಭವಿಸ್ಲಿ.
ನಾನಂತೂ ಹೋಗಿ ಕರ್ಕೊಂಬರಲ್ಲ, ಅವಳಾಗಿ ಅವಳು ಬರಬೇಕು, ಇನ್ನೂ ಚೆನ್ನಾಗಿ ಬುದ್ಧಿ ಕಲ್ತ್ಕೋಬೇಕು. ಅಲ್ಲೇವರೆಗೂ ನಾನಂತೂ ಕರ್ಕೊಂಬರಲ್ಲ. ಯಾರೆಷ್ಟು ಹೇಳಿದ್ರು ಕರ್ಕೊಂಬರಲ್ಲ, ಇನ್ನೂ ಅನುಭವಿಸ್ಲಿ ಅವಳು. ನನ್ನ ಮಾತಿಗೆ ಬೆಲೆ ಕೊಡಲಿಲ್ಲ ನನಗೆ ಅವಳು, ಮರ್ಯಾದೆ ಕೊಡಲಿಲ್ಲ ಅಂದಮೇಲೆ ಅನುಭವಿಸ್ಲಿ. ಅನುಭವಿಸಿದ ಮೇಲೆ ಯಾವುದೇ ಆಗಲಿ ಬುದ್ಧಿ ಬರೋದು. ನೋಡ್ತಾ ಇರಿ, ನಿನ್ನೇನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.